Hi dudes, welcome back to another video. ನಿನ್ನೆ ಬಿಗ್ ಬಾಸ್ ಅಲ್ಲಿ ಗೆದ್ದಂತ ಗಿಲ್ಲಿ ನಟಂಗೆ ಐವತ್ತು ಲಕ್ಷ ಫುಲ್ ಅಮೌಂಟ್ ಬಂದಿದೆ. ಅದರಲ್ಲಿ ಗಿಲ್ಲಿ ಮನೆಗೆ ಎಷ್ಟು ತಗೊಂಡು ಹೋಗ್ತಾನೆ ಮತ್ತೆ ಟ್ಯಾಕ್ಸ್ ಅಮೌಂಟ್ ಅಂತ ಎಷ್ಟು ಕಟ್ಟಾಗತ್ತೆ, ಅದ್ರ ಬಗ್ಗೆ ಫುಲ್ಲು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. And after so many days I am back. Days ಅಲ್ಲ, weeks, months, after seven to eight month video ಮಾಡ್ತಾ ಇದ್ದೀನಿ. ಸೊ ನನ್ನ ಫೀಲ್ಡ್ ರಿಲೇಟೆಡ್ ಆಗಿರೋದ್ರಿಂದ. ಸೊ ಟೋಟಲಿ ಗಿಲ್ಲಿ ನಟಂಗೆ ಬಿಗ್ ಬಾಸ್ ಇಂದ ಬಂದಿದ್ದ ಅಮೌಂಟ್ ಎಷ್ಟಪ್ಪ ಅಂತ ಹೇಳಿದ್ರೆ ಐವತ್ತು ಲಕ್ಷ ಅಮೌಂಟು. ಅದು ಬಿಗ್ ಬಾಸ್ ವಿನ್ ಆಗಿರೋದಕ್ಕೆ ಬಂದಿರೋದು. ಪ್ಲಸ್ ಸುದೀಪ್ ಸರ್ ಹತ್ತು ಲಕ್ಷ ಆನ್ the spot stage ಮೇಲೆ ಅನೌನ್ಸ್ ಮಾಡಿದ್ರು. ಸೊ ಅರವತ್ತು ಲಕ್ಷ ಆಯ್ತು. ಪ್ಲಸ್ ವಿಟೋರಸ್ ಅಂತ ಒಂದು ಕಾರ್ ಕೂಡ ಬರ್ತಾ ಇದೆ. ಆ car around on the price ಹದಿಮೂರು ಲಕ್ಷ ಅಂತ ಇದೆ. ಬೇಸಿಕ್ ಮಾಡಲ್ ಹದಿಮೂರು ಲಕ್ಷ ಅಂತ ಅನ್ಕೊಳ್ಳೋಣ. ಸೊ ಟೋಟಲ್ ಐವತ್ತು ಪ್ಲಸ್ ಹತ್ತು ಅರವತ್ತು ಪ್ಲಸ್ ಹದಿಮೂರು ಎಪ್ಪತ್ಮೂರು ಲಕ್ಷ ಆಯಿತು. ಅಷ್ಟೊಂದು ಗಿಲ್ಲಿ ನಟಕ್ಕೆ ಬಂತು ಅಂದ್ರೆ ಇನ್ನೊಂದು ಶಾಕ್ ಇದೆ. ಪ್ಲಸ್ ಎವ್ರಿ ವೀಕ್ ಗಿಲ್ಲಿ ನಟಂಗೆ ಮಿನಿಮಮ್ ಐವತ್ತು ಸಾವಿರ ಪೇಮೆಂಟ್ ಅಂತ ಅನ್ಕೊಂಡ್ರು ಕೂಡ ಎಂಟು ಲಕ್ಷ ಆಯ್ತು. ಸೊ ಎಲ್ಲ ಸೇರಿ ಗಿಲ್ಲಿ ನಟಂಗೆ ಈ ಬಿಗ್ ಬಾಸ್ ಇಂದ, ಅಂದ್ರೆ ಈ three and half to four months ಇಂದ ಒಟ್ಟು ಎಂಬತ್ತೊಂದು ಲಕ್ಷ ಅಮೌಂಟ್ ಬಂದಿದೆ, ಏಯ್ಟಿ ಒನ್ ಲ್ಯಾಕ್ಸ್. ಅದರಲ್ಲಿ ಗಿಲ್ಲಿ ಮನೆಗೆ ಎಷ್ಟು ತಗೊಂಡೋಗ್ತಾರೆ ಮತ್ತೆ ಗೌರ್ಮೆಂಟ್ ಎಷ್ಟು ತಗೊಂಡೋಗ್ತಾರೆ, ಇದು ಯಾವ ಟ್ಯಾಕ್ಸೇಬಲ್ ಇನ್ಕಮ್ ಅಂಡರ್ ಬರುತ್ತೆ ಮತ್ತೆ ಯಾವ ಸೆಕ್ಷನ್ ಅಲ್ಲಿ ಟ್ಯಾಕ್ಸ್ ಆಗುತ್ತೆ, ಪ್ರತಿಯೊಂದು ಈಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಟೋಟಲ್ ಅಮೌಂಟ್ ಐವತ್ತು ಲಕ್ಷ ರೂಪಾಯಿ ಮೇಲಿತ್ತು ಅಂದ್ರೆ ನಮಗೆ ಟ್ಯಾಕ್ಸ್ ಪ್ಲಸ್ ಸರ್ಚಾರ್ಜ್ ಕೂಡ ಬರುತ್ತೆ. ಸೊ ಟೋಟಲ್ ಟ್ಯಾಕ್ಸ್ ಅಮೌಂಟ್ ಎಷ್ಟಿರುತ್ತೆ ಅದ್ರ ಮೇಲೆ ಸರ್ಚಾರ್ಜ್ ಕೂಡ ಬರುತ್ತೆ. ಸೊ ಇದು ಯಾವ ಹೆಡ್ಡಲ್ಲಿ ಟ್ಯಾಕ್ಸ್ ಆಗುತ್ತೆ ಅಂದ್ರೆ ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಅಲ್ಲಿ ವಿನ್ನಿಂಗ್ಸ್ ಫ್ರಮ್ ಲಾಟ್ರಿ ಅಂತ ಇರುತ್ತೆ. ಈಗ ಲಾಟ್ರಿ ವಿನ್ ಆಗಿರ್ಬೋದು, ಗ್ಯಾಮ್ಲಿಂಗ್ ಅಲ್ಲಿ ವಿನ್ ಆಗಿರ್ಬೋದು, ಅಥವಾ ಈ ತರ ರಿಯಾಲಿಟಿ ಶೋಸ್ ಅಲ್ಲಿ ವಿನ್ ಆಗಿರ್ಬೋದು. ಈ ಸೆಕ್ಷನ್ ಏನ್ ಹೇಳುತ್ತೆ ಅಂದ್ರೆ ನೀವು ತಿಕ್ಕಾ ಬಗ್ಸಿ ದುಡ್ದಿಲ್ಲ, ಯಾರೋ ಗಿಫ್ಟ್ ತರ ಬತ್ತು ಅಂದ್ರೆ ಎಲ್ಲದಕ್ಕೂ ಮೂವತ್ತು ಪರ್ಸೆಂಟ್ ಡೈರೆಕ್ಟ್ ಆಗಿ ಕೊಟ್ಬಿಡುಗರು. ನಿಂಗೆ ನೂರು ರೂಪಾಯಿ ಬರ್ಲಿ, ಇನ್ನೂರು ರೂಪಾಯಿ ಬರ್ಲಿ, ಎಷ್ಟು ಲಕ್ಷ ಬರ್ಲಿ, ಕೋಟಿ ಬರ್ಲಿ, ನನಗೆ ಮೂವತ್ತು ಪರ್ಸೆಂಟ್ ಕೊಟ್ಬಿಡು ಅಂತ ಹೇಳ್ತಾ ಇದು section one fifteen B B ಅಂತ. ಸೊ ಎಲ್ಲ ಎಂಬತ್ತೊಂದು ಲಕ್ಷನೂ ಗಿಲ್ಲಿ ಅವ್ರಿಗೆ ಇದು ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಅಲ್ಲೇ ಹೋಗುತ್ತೆ. ವಿನ್ನಿಂಗ್ ಫ್ರಮ್ ಲಾಟ್ರಿಯ ರಿಯಾಲಿಟಿ ಇವೆಂಟ್ ಅಥವಾ ಟಿವಿ ಶೋಸ್ ಆ ತರನೇ ಬರುತ್ತೆ. ಸೊ ನೀವ್ ಹೇಳ್ಬೋದು ಸುದೀಪ್ ಸರ್ ಕೊಟ್ಟಿದ್ದು ಹತ್ತು ಲಕ್ಷ, ಅದಕ್ಕೆ ಸುದೀಪ್ ಸರ್ ಟ್ಯಾಕ್ಸ್ ಕಟ್ಟೋರು, ತಿರ್ಗಾ ಯಾಕೆ ಕಟ್ತಾನೆ ಗಿಲ್ಲಿ, ಪ್ರೀತಿ ವಿಶ್ವಾಸದಿಂದ ಕೊಡ್ತಿರೋದು ನೀವು ಒಂದು ಎಕ್ಸ್ಟೆಂಟ್ಗೆ correct. But income tax act ಏನ್ ಹೇಳುತ್ತೆ ಅಂದ್ರೆ ನೀವು ಸ್ಟೇಜ್ ಮೇಲೆ ಅನೌನ್ಸ್ ಮಾಡಿದ್ರೆ ಶೋ ರಿಲೇಟೆಡ್, ಈಗ ಸುದೀಪ್ ಸರ್ ಸುಮ್ಮನೆ ಹತ್ತು ಲಕ್ಷ ಕೊಟ್ರೆ ಟ್ಯಾಕ್ಸ್ ಬರಲ್ಲ. ಅದು ರಿಯಾಲಿಟಿ ಶೋ ವಿನ್ ಆಗಿರೋದಕ್ಕೆ ಅದ್ರ ಪ್ರತಿಯೊಂದು ಒಂದು ಲಿಂಕ್ ಆಗುತ್ತೆ. ಸೊ ಆ ಲಿಂಕೇಜ್ ಇಂದ ಅದು ಕೂಡ ಗಿಫ್ಟ್ ತರ ಬರ್ತಾ ಇದೆ ಗಿಲ್ಲಿಗೆ. ಸೊ ಇದ್ರ ಮೇಲೆ ಕೂಡ ಟ್ಯಾಕ್ಸ್ ಬರುತ್ತೆ. ಇದಕ್ಕೂ ಸೆಕ್ಷನ್ ಫಿಫ್ಟಿ ಸಿಕ್ಸ್ ಅಂತ ಇದೆ. ಅದ್ರ ಪ್ರಕಾರ ಗಿಫ್ಟು ರಿಲೇ ಸಂಬಂಧಿಕರಿಂದ ಅಪ್ಪ ಅಮ್ಮ ಅಣ್ಣ ತಂಗಿ ರಿಲೇಟಿವ್ ಇಷ್ಟು ಉದ್ದ ಲಿಸ್ಟ್ ಬರುತ್ತೆ. ಆ ಲಿಸ್ಟ್ ಬಿಟ್ಟು ಬೇರೆ ಯಾರೇ ಕೊಟ್ಟರು ಕೂಡ ಟ್ಯಾಕ್ಸ್ ಬಂದೇ ಬರುತ್ತೆ. ಸೊ ಓವರ್ ಆಲ್ ಎಂಬತ್ತೊಂದು ಲಕ್ಷಕ್ಕೂ ಫ್ಲಾಟ್ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಬರುತ್ತೆ. ಸೊ ಆ ಟೋಟಲ್ ಎಂಬತ್ತೊಂದು ಲಕ್ಷದ ಮೇಲೆ ಫ್ಲಾಟ್ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹೋಗುತ್ತೆ. ಅಂದ್ರೆ ಇಪ್ಪತ್ನಾಲ್ಕು ಲಕ್ಷದ ಮೂವತ್ತು ಸಾವಿರ ಡೈರೆಕ್ಟ್ ಆಗಿ ಇತ್ತು ನಿರ್ಮಲಾ ಸೀತಾರಾಮನ್ ಕೊಟ್ಬಿಡ್ಬೇಕು ಗೌರ್ಮೆಂಟ್ಗೆ. ತಗಡಿದು ನಿಮ್ ಪಾಲು ಹತ್ತತ್ರ ಕಾಲು ಕೋಟಿ ಗೌರ್ಮೆಂಟ್ಗೆ ಏನು ಮಾಡಿದೆ.
ಅಷ್ಟೇನಾ ಟ್ಯಾಕ್ಸ್ ಅಂದ್ರೆ ಇದ್ರ ಮೇಲೆ ಇನ್ನೂ ಇದೆ. ಅದೇ surcharge ten percent surcharge ಬರುತ್ತೆ. ಆ ಸರ್ಚಾರ್ಜ್ ಎಷ್ಟಪ್ಪ ಅಂತ ಹೇಳಿದ್ರೆ twenty four point three lakhs ಮೇಲೆ ಟೆನ್ ಪರ್ಸೆಂಟ್ ಅಂದ್ರೆ two lakh forty three thousand ಬರುತ್ತೆ. ಅಷ್ಟೇನಾ ಅಂದ್ರೆ ಅಷ್ಟಲ್ಲ, ಇನ್ನೂ ಇದೆ. ಆ ಎರಡು ಅಮೌಂಟು ಆ್ಯಡ್ ಮಾಡಿದ್ರೆ ನಮಗೆ twenty six lakh seventy three thousand ಬರುತ್ತೆ. ಅದ್ರ ಮೇಲೆ ಇನ್ನು ಹೆಲ್ತ್ ಅಂಡ್ ಎಜುಕೇಶನ್ ಸೆಸ್ ಅಂತ ಫೋರ್ ಪರ್ಸೆಂಟ್ ಪೇ ಮಾಡಬೇಕಾಗುತ್ತೆ. ಆ ಅಮೌಂಟ್ ಬಂದು ನಿಮಗೆ ಹತ್ತತ್ರ one lakh six thousand nine twenty ಆಗುತ್ತೆ. So total over all tax ಎಷ್ಟಾಗುತ್ತೆ ಗಿಲ್ಲಿಯವ್ರು ಕಟ್ಟೋದು ಅಂತ ಹೇಳಿದ್ರೆ ಹತ್ತತ್ರ twenty seven lakh eighty thousand ಟ್ಯಾಕ್ಸ್ನ ಗಿಲ್ಲಿಯವರು ಗೌರ್ಮೆಂಟ್ಗೆ ಕಟ್ತಾ ಇದ್ದಾರೆ. ಅಂದ್ರೆ ಗಿಲ್ಲಿರ್ಗೆ ಬಂದಿರೋ ಎಂಬತ್ತೊಂದು ಲಕ್ಷದಲ್ಲಿ ಹತ್ತತ್ರ ಇಪ್ಪತ್ತೆಂಟು ಲಕ್ಷ ಗೌರ್ಮೆಂಟ್ಗೆ ಹೋಗ್ತಾ ಇದೆ. ಅಂದ್ರೆ ಹತ್ತತ್ರ ಐವತ್ಮೂರು ಲಕ್ಷ ಗಿಲ್ಲಿಯವರು ಹಿಂಗೆ ಎತ್ಕೊಂಡು ಹಿಂಗೆ ಜೋಬಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಎಂಬತ್ತೊಂದು ಲಕ್ಷ ಬಂದಿದೆ ಅನ್ನೋ ದೊಡ್ಡ ನ್ಯೂಸ್ ಆದ್ರೆ ಅದ್ರಲ್ಲಿ ಇಪ್ಪತ್ತೆಂಟು ಲಕ್ಷ ಗೌರ್ಮೆಂಟೇ ತಗೊಂಡು ಹೋಗ್ತಾ ಇದ್ದಾರೆ, ಏನೋ ಮಾಡಿದೆ. ಸೊ ಓವರ್ ಆಲ್ ಗಿಲ್ಲಿಗೆ ಐವತ್ಮೂರು ಲಕ್ಷ ಅಮೌಂಟ್ ಬಂದಿದೆ, ಅವ್ನ ಬ್ಯಾಂಕ್ ಅಕೌಂಟ್ ಎಲ್ಲ ಕೂತ್ಕೊಳ್ಳುತ್ತೆ. ಆ ಅಮೌಂಟ್ಗೆ ಯಾರು ಏನು ಉಸಿರು ಬಿಡಂಗಿಲ್ಲ. ಸೊ ಆಮೇಲೆ ಕಾರ್ ಹೇಳಿದಲ್ಲ ನಾನು ನಿಮ್ಗೆ, ಆ ಕಾರ್ ಮೇಲೂ ಅಷ್ಟೇ, ಕಾರ್ಗೆ ಡೈರೆಕ್ಟ್ ಆಗಿ ಗಿಲ್ಲಿ ತಗೊಳಪ್ಪ ಕಾರ್ ಅಂತ ಕೊಡೋದಿಲ್ಲ. ಆ ಕಾರ್ ಕೂಡ ನಿಮ್ಗೆ ರಿಯಾಲಿಟಿ ಶೋ ವಿನ್ ಆಗಿರೋ ಅಮೌಂಟ್ ತರ ಬಂದಿರೋದ್ರಿಂದ ಆ ಕಾರ್ ಮೇಲೂ ತರ್ಟಿ ಪರ್ಸೆಂಟ್ ಏನೈತೆ ಅದು ಟ್ವೆಂಟಿ ಏಟ್ ಲ್ಯಾಕ್ಸ್ ಅಲ್ಲಿ ಇನ್ಕ್ಲೂಡ್ ಆಗಿದೆ. ಫಸ್ಟ್ ಟ್ಯಾಕ್ಸ್ ನ ತಗೊಂಡೋಗಿ ಡೆಪಾಸಿಟ್ ಮಾಡಿ ಟಿ ಡಿ ಎಸ್ ತರ ತಗೊಳ್ಳಿ ತರ ಟ್ಯಾಕ್ಸ್ ಕಟ್ಟಿದೀನಿ, ಸರ್ಚಾರ್ಜ್ ಎಲ್ಲ ಕಟ್ಟಿದೀನಿ, ಕಾರ್ ಕೊಡಿ ಅಂತ ಆಮೇಲೆ ಕಾರ್ ಇಸ್ಕೊಂಡ್ ಬರ್ಬೇಕು. ಯಾಕಂದ್ರೆ ಕಾರ್ ಗಿಫ್ಟು ಗಿಫ್ಟು ಸುಮ್ ಸುಮ್ನೆ ಬರಲ್ಲ, ಗಿಫ್ಟ್ ಬಂದ್ರು ಕೂಡ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟು ಕಾರ್ ತಗೊಂಡ್ಬರ್ಬೇಕು. ಸೊ ಇಷ್ಟು ಗಿಲ್ಲಿ ವಿನ್ನಿಂಗ್ ಕಾರು ಸೇರಿ ಐವತ್ಮೂರು ಲಕ್ಷ ಜೋಬಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಷ್ಟಾಗಿತ್ತು ಇವತ್ತಿನ ವಿಡಿಯೋ ಬಗ್ಗೆ. ನಿಮ್ಗೆ ಏನಾದ್ರು ಕ್ಲಾರಿಟಿ ಬೇಕಿತ್ತು ಅಂದ್ರೆ, ಅಥವಾ ನಿಮ್ಗೆ ಏನಾದ್ರು ಇದ್ರಲ್ಲಿ ಡೌಟ್ ಇತ್ತು ಅಥವಾ ಏನಾದ್ರು ಡಿಬೇಟ್ ಇತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಅಂತ ಹೇಳ್ತಾ thanks for watching, signing off, bye. ನಾನು ನಿಮ್ಮ Gagan Simha Nan Veg.